ನಮಸ್ಕಾರ. ಈ ವಿಡಿಯೋದಲ್ಲಿ ವಾಟ್ಸಾಪ್ ಬಿಸ್‌ನೆಸ್ ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಳ್ಳೋಣ. ವಾಟ್ಸಾಪ್ ಚಾಟ್ ಮಾಡೋದಕ್ಕೆ, ಮಾಹಿತಿಗಳನ್ನ ಶೇರ್ ಮಾಡೋದಕ್ಕೆ ಅಷ್ಟೇ ಸೀಮಿತವಾಗಿಲ್ಲ. ಬಿಸ್ನೆಸ್ ಮಾಡೋದಕ್ಕೂ ಕೂಡ ಒಂದು ಆನ್ಲೈನ್ ವೇದಿಕೆಯನ್ನಾಗಿ ಇದನ್ನು ಬಳಕೆ ಮಾಡಬಹುದು. ವಾಟ್ಸಾಪ್ ಬಿಸ್‌ನೆಸ್ ಆ್ಯಪನ್ನು ಬಳಕೆ ಮಾಡಿಕೊಂಡು ಆನ್ಲೈನ್ ಮೂಲಕ ಆಹಾರ ಪದಾರ್ಥಗಳನ್ನು, ಬಟ್ಟೆಗಳನ್ನು, ನೀವು ತಯಾರಿಸಿದಂತಹ ವಸ್ತುಗಳನ್ನು ಮಾರ್ಕೆಟಿಂಗ್ ಹಾಗೂ ಮಾರಾಟ ಕೂಡ ಮಾಡಬಹುದು. ಈ ಎಲ್ಲ ಪ್ರಕ್ರಿಯೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಾಟ್ಸಾಪ್ ಬಿಸ್‌ನೆಸ್ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಲು ಪ್ಲೇಸ್ಟೋರ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸಾಮಾನ್ಯವಾಗಿ ಅದೇ ಅಪ್ಲಿಕೇಶನ್ ನೀವೇನಾದರೂ ಹುಡುಕಿದ್ರೆ ನಿಮಗೆ ಕೆಳಗಡೆ ಆಪ್ಷನ್ಸ್ ಕಾಣುತ್ತೆ, ಅಥವಾ ಟೈಪ್ ಮಾಡುವಾಗಲೇ ನಿಮಗೆ ಪ್ಲೇಸ್ಟೋರ್ ಕೆಲವು ಸಲಹೆಗಳನ್ನ ಕೂಡ ಕೊಡುತ್ತೆ. ಹಾಗಾಗಿ ನೀವು ಸಂಪೂರ್ಣವಾಗಿ ಟೈಪ್ ಮಾಡಬಹುದು, ಅಥವಾ ಮೈಕನ್ನು ಬಳಸ್ಕೊಂಡು ನಿಮ್ಮ ವಾಯ್ಸ್ ಮುಖಾಂತರ ಕೂಡ ನೀವು ಈ ಅಪ್ಲಿಕೇಶನ್ನ ಹುಡುಕಬಹುದು. ಟೈಪ್ ಮಾಡಾದ್ಮೇಲೆ ಕೆಳಗಡೆ ಕಾಣುವಂಥ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸಾಮಾನ್ಯವಾಗಿ ಮೊದಲನೇ ಅಪ್ಲಿಕೇಶನ್ ನಿಮಗೆ ಜಾಹೀರಾತಾಗಿರುತ್ತೆ. ಅದ್ರ ಕೆಳಗಡೆ ಕಾಣುವಂಥ ವಾಟ್ಸಾಪ್ ಬಿಸ್‌ನೆಸ್ ಅಪ್ಲಿಕೇಶನ್ ಇದನ್ನ ಇನ್ಸ್ಟಾಲ್ ಮಾಡಲು ಪಕ್ಕದಲ್ಲಿ ಕಾಣುವಂತಹ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಇಂಟರ್ನೆಟ್ ಸ್ಪೀಡಿನ ಆಧಾರದ ಮೇಲೆ ಇದು ಕೆಲವು ನಿಮಿಷಗಳಲ್ಲಿ ನಿಮ್ಮ ಫೋನ್ನಲ್ಲಿ ಇನ್ಸ್ಟಾಲ್ ಆಗುತ್ತೆ. ಅಪ್ಲಿಕೇಶನ್ ಇನ್ಸ್ಟಾಲ್ ಆದ ಬಳಿಕ ರಿಜಿಸ್ಟರ್ ಮಾಡುವ ಒಂದು ಪ್ರಕ್ರಿಯೆ. ರಿಜಿಸ್ಟರ್ ಮಾಡಲು ನೀವು ಆಲ್ರೆಡಿ ವಾಟ್ಸಾಪ್ ಅಪ್ಲಿಕೇಶನ್ನ ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ವೈಯಕ್ತಿಕ ಕೆಲಸಗಳಿಗೆ ನೀವು ಬಳಸ್ಕೋತಿದ್ರೆ ಆ ಸಂಖ್ಯೆನ ಕೂಡ ನೀವು ಬಿಸ್ನೆಸ್ ಅಪ್ಲಿಕೇಶನ್ಗೆ ಕೂಡ ಬಳಸ್ಕೋಬಹುದು, ಅಥವಾ ಹೊಸ ನಂಬರ್ ತಗೊಂಡು ಬಿಸ್ನೆಸ್ ಅಪ್ಲಿಕೇಶನ್ಗೆ ಕೂಡ ಬಳಸ್ಕೋಬಹುದು. ಸಾಮಾನ್ಯವಾಗಿ ಹೊಸ ನಂಬರ್ ತಗೊಂಡ್ರೆ ನಿಮ್ಮ ವೈಯಕ್ತಿಕ ಸಂದೇಶಗಳು ಮತ್ತು ಬಿಸ್ನೆಸ್ ಸಂದೇಶಗಳು ಎರಡೂ ಕೂಡ ಮ್ಯಾನೇಜ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಹೊಸ ನಂಬರ್ ತಗೊಂಡಿದ್ರೆ ಇನ್ಸ್ಟಾಲ್ ಮಾಡುವ ಪೂರ್ವದಲ್ಲೇ ಆ ಸಿಮ್ ಕಾರ್ಡ್ ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಇರಲಿ. ಈಗ ರಿಜಿಸ್ಟರ್ ಆಗಲು ವಾಟ್ಸಾಪ್ ಬಿಸ್‌ನೆಸ್ ಅಪ್ಲಿಕೇಶನ್ ಪಕ್ಕದಲ್ಲಿ ಕಾಣುವಂತಹ ಓಪನ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ. ನಂತರ ಆವಾಗಲೇ ಹೇಳ್ದಂಗೆ ಇಲ್ಲಿ ಫೋನ್ ನಂಬರ್ನ ಕೇಳ್ತಿದೆ. ನೀವು ಅದೇ ಫೋನ್ ನಂಬರ್ನ ಬಳಸ್ಕೋಬಹುದು ಅಥವಾ ಹೊಸ ಸಂಖ್ಯೆ ಕೂಡ ನೀವು ಇದರಲ್ಲಿ ಬಳಸ್ಕೋಬಹುದು. ಈಗ ನಾನು ಅದೇ ಸಂಖ್ಯೆನ ಬಳಸ್ಕೋತಾ ಇದ್ದೀನಿ. ಇಲ್ಲಿ chat history, media, contact information ನೀವು ವೈಯಕ್ತಿಕ ವಾಟ್ಸಪ್ನಲ್ಲಿ ಬಳಸ್ತಿರೋದ್ರಿಂದ ಇದು ಮೂವ್ ಮಾಡಬೇಕಾ ಅಂತ ಕೇಳುತ್ತೆ. ನೀವು ಹೌದು ಅಂತಂದರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ, ಬೇಡ ಅಂದರೆ not now ಮೇಲೆ ಕ್ಲಿಕ್ ಮಾಡ್ಬೋದು. ನಾನು ಸದ್ಯಕ್ಕೆ not now ಅಂತ ಕೊಟ್ಟಿರ್ತೀನಿ. ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ನೀಡಿ ಕೆಳಗಡೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇದೇ ನಂಬರ್ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಅದಾದ ಬಳಿಕ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ವಾಟ್ಸಪ್ ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಮಾಡುತ್ತೆ. ತದನಂತರ ಕಾಂಟ್ಯಾಕ್ಟ್ಸ್ ಮತ್ತು ಮೀಡಿಯಾ ಆ್ಯಕ್ಸೆಸ್ ಕೇಳ್ತದೆ, ಕಂಟಿನ್ಯೂ ಕೊಡಿ. ಅದಾದಮೇಲೆ ನಿಮ್ಮ ಕಾಂಟ್ಯಾಕ್ಟ್ಸ್ನ ಆ್ಯಕ್ಸೆಸ್ ಮಾಡೋಕ್ಕೆ ಕೇಳ್ತಿದೆ, ಅಲೋ ಕೊಡಿ. ಇಲ್ಲಿ ಕೂಡ ಅಲೋ ಕೊಡಿ.
ಇಲ್ಲಿ ಸ್ಕಿಪ್ ಕೊಡಿ. ಈಗ ಮೊದಲನೇದಾಗಿ ಬಿಸ್ನೆಸ್ ಪ್ರೊಫೈಲ್ ಫೋಟೋನ ಸೆಟ್ ಮಾಡೋಣ. ಪ್ರೊಫೈಲ್ ಫೋಟೋ ಸೆಟ್ ಮಾಡೋಕ್ಕೆ ಇಲ್ಲಿ ಕಾಣುವಂಥ ಕ್ಯಾಮ್ರಾ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಬಿಸ್ನೆಸ್ಗೆ ಪೂರಕವಾದಂತಹ ಪ್ರೊಫೈಲ್ ಫೋಟೋ ಗ್ಯಾಲರಿಲಿದ್ದರೆ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ನಂತರ ಸೂಕ್ತವಾದ ಫೋಟೋನ ಚೂಸ್ ಮಾಡಿ. ಇಲ್ಲಿ ಕೆಳಗಡೆ ಕಾಣುವಂಥ ಡನ್ ಮೇಲೆ ಕ್ಲಿಕ್ ಮಾಡಿದ್ರೆ ಬಿಸ್ನೆಸ್ಗೆ ಪ್ರೊಫೈಲ್ ಫೋಟೋ ಸೆಟ್ ಆಗುತ್ತೆ. ತದನಂತರ ಕೆಳಗಡೆ ಬಿಸ್ನೆಸ್ ಅಂತ ಒಂದು ಹೆಸರನ್ನು ಇಲ್ಲಿ ಸೂಚಿಸಬೇಕು. ಈಗ ಉದಾಹರಣೆಗೆ ಇಲ್ಲಿ ಒಂದು ಹೆಸರನ್ನು ಸೂಚಿಸಿದ್ದೀನಿ. ನೀವು ಬೇಕು ಅಂದರೆ ಈ ಕ್ಯಾಟಗರಿ ಪಟ್ಟಿಯಲ್ಲಿ ಇಲ್ಲಿ ಬೇರೆ ಬೇರೆ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಕೆಳಗಡೆ ಶೋ ಮೋರ್ ಆಪ್ಷನ್ಸ್ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಇದೆ. ಬಿಸ್ನೆಸ್ಗೆ ಪೂರಕವಾದಂತಹ ವಿವರಣೆ ಇಲ್ಲಿ ನೀಡಬಹುದು ನೀವು. ಹಾಗೆಯೇ ಅಡ್ರೆಸ್ ಕೂಡ ನೀಡಿ. ಅದಾದಮೇಲೆ ಕೆಳಗಡೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಡ್ರೆಸ್ ಏನಾದರೂ ಅಪ್ಡೇಟ್ ಮಾಡೋ ಹಾಗಿದ್ರೆ ಮಾಡೋಕ್ಕೆ ಅವಕಾಶ ಇದೆ. ಸದ್ಯಕ್ಕೆ don't update ಅಂತ ಕೊಟ್ಟಿರ್ತೀನಿ. ಇಲ್ಲಿ ಪಾಸ್ವರ್ಡ್ ಸೆಟ್ ಮಾಡೋಕ್ಕೆ ಅವಕಾಶ ಇರುತ್ತೆ ನಿಮ್ಮ ಬಿಸ್ನೆಸ್ ಅಪ್ಲಿಕೇಶನ್ಗೆ. ಬೇಕಂದರೆ ಕ್ರಿಯೇಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಪಾಸ್ವರ್ಡ್ನ ಸೆಟ್ ಮಾಡ್ಬೋದು. ಸದ್ಯಕ್ಕೆ ಸ್ಕಿಪ್ ಮೇಲೆ ಕ್ಲಿಕ್ ಮಾಡೋಣ. ಅದಾದ ಬಳಿಕ not now ಅಂತ ಕೊಡಿ. ಮೊದಲನೇದಾಗಿ ನೀವು ಪ್ರೊಫೈಲ್ನ ಸೆಟ್ ಮಾಡಿದ್ದೀರಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಬಿಸ್ನೆಸ್ ಅವರ್ಸನ್ನು ಸೆಟ್ ಮಾಡಲಿ ಸೆಲೆಕ್ಟೆಡ್ ಅವರ್ಸ್ ಅಂತ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಸಂಡೇ ಮಂಡೇ ಅಂದರೆ ಪೂರ್ತಿ ಇಲ್ಲಿ ನಿಮಗೆ ಒಂದು ವಾರದ ಪಟ್ಟಿ ಇದೆ. ಸಂಡೇ ರಜೆ ಮಾಡ್ತಿದ್ರೆ ನೀವು ಇದನ್ನು ಆಫಲ್ಲಿ ಇಟ್ಟಿರಿ. ಮಂಡೇ ಓಪನ್ ಇರುತ್ತೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಅಂತ. ಅಥವಾ ನೀವು ಇದನ್ನು ಚೇಂಜು ಕೂಡ ಮಾಡ್ಕೋಬಹುದು. ಹೀಗೆ ಬೆಳಗ್ಗೆ ಆರಿಂದ ಸಂಜೆ ಆರು ಅಂತ ಮಾಡ್ಕೋಬೋದು. ಹಾಗೆಯೇ ಮಂಗಳವಾರ ಬುಧವಾರ ನೀವು ಯಾವ್ಯಾವ ದಿನ ಬಿಸ್ನೆಸ್ ಓಪನ್ ಇರುತ್ತೋ ಅದನ್ನು ಇಲ್ಲಿ ಎನೇಬಲ್ ಮಾಡಿ ಟೈಮನ್ನು ಸೆಟ್ ಮಾಡೋ ಮುಖಾಂತರ ಇಲ್ಲಿ ಚೂಸ್ ಮಾಡ್ಬೋದು. ತದನಂತರ ಮೇಲ್ಗಡೆ ಸೇವ್ ಅಂತ ಕಾಣ್ತಿದೆ. ಸೇವ್ ಅಂತ ಕೊಟ್ಟರೆ ನಿಮ್ಮ ಬಿಸ್ನೆಸ್ ಅವರು ಇಲ್ಲಿ ಕಾಣ್ತಿದೆ. ಸಂಡೇ ಕ್ಲೋಸ್ ಆಗಿರುತ್ತೆ, ಫ್ರೈಡೇ ಕ್ಲೋಸ್ ಆಗಿರುತ್ತೆ, ಸ್ಯಾಟರ್ಡೇ ಕ್ಲೋಸ್ ಆಗಿರುತ್ತೆ, ವೆನ್ಸ್ಡೇ ಕ್ಲೋಸ್ ಆಗಿರುತ್ತೆ, ಮತ್ತು ಮಂಡೇ, ಟ್ಯೂಸ್ಡೇ ಮತ್ತು ಥರ್ಸ್ಡೇ ಓಪನ್ ಇರುತ್ತೆ ಅಂತ ಹೇಳ್ತಿದೆ. ಸೊ ಹಾಗಾಗಿ ಇಲ್ಲಿ ನೀವು ಟೈಮನ್ನು ಸೆಟ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇಮೇಲ್ ಅಡ್ರೆಸ್ ಇದ್ದರೆ ಇಮೇಲ್ ಅಡ್ರೆಸ್ಸನ್ನು ನೀವು ಹಾಕ್ಬೋದು ಇಲ್ಲಿ.
ವೆಬ್ಸೈಟ್ ಇದ್ದರೆ ವೆಬ್ಸೈಟ್ ಅಡ್ರೆಸ್ ಕೂಡ ಹಾಕ್ಬೋದು.